ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ನೀವು ಮಿನಿ ಸ್ಕರ್ಟ್ಗಳನ್ನು ಹಾಕೋದು Modernity ಅಂತ ಅನ್ಕೊಳ್ತೀರಿ, ಆದರೆ ನಮ್ಮ ಕೋನಾರ್ಕ್ನ ದೇವಸ್ಥಾನಕ್ಕೆ ಹೋಗಿ ನೋಡಿ, ಸಾವಿರಾರು ವರ್ಷಗಳ ಹಿಂದೆನೆ ಇದನ್ನ ಹಾಕ್ತಾ ಇದ್ರು. ಅಲ್ಲಿರೋ ಪ್ರತಿಮೆಗಳಲ್ಲಿ ಹುಡುಗಿಯರು ಪರ್ಸ್ಗಳನ್ನು ಕೂಡ ತಮ್ಮ ಕೈಯಲ್ಲಿ ನೇತು ಹಾಕೊಂಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಸ್ನೇಹಿತರೆ, ಇದು PM Narendra Modi ಅವರ ಮಾತು. ಕಾರ್ಯಕ್ರಮವೊಂದರಲ್ಲಿ ಭಾರತದ ಟೆಕ್ಸ್ಟೈಲ್ ಮಾರ್ಕೆಟ್ ಬಗ್ಗೆ, ಭಾರತದ Fashion ಇಂಡಸ್ಟ್ರಿ ಬಗ್ಗೆ ಮಾತನಾಡುವಾಗ PM Narendra Modi ಲಂಗದ ಬಗ್ಗೆ ಮಾತಾಡಿದ್ದಾರೆ. ಹುಡುಗಿಯರು ಧರಿಸುವ ಲಂಗ ಹಾಗೂ ಚಿಕ್ಕ ಲಂಗದ ಬಗ್ಗೆ ಮಾತನಾಡಿದ್ದಾರೆ. ಭಾರತ Fashion ವರ್ಲ್ಡ್ನಲ್ಲಿ ಲೀಡರ್ ಇದ್ದ ಹಾಗೆ ಈಗ Mini Skart ಅಥವಾ ಚಿಕ್ಕ ಲಂಗಗಳನ್ನು, ತುಂಡು ಲಂಗಗಳನ್ನು ತುಂಡುಡುಗೆ ಅಂತ ಕರೆಯೋದನ್ನು ನೀವು ನೋಡಿರ್ಬೋದು. ಆದರೆ ಕೋನಾರ್ಕ್ನ 1000 ವರ್ಷ ಹಳೆಯ ದೇವಸ್ಥಾನಕ್ಕೆ ಹೋಗಿ ನೋಡಿದ್ರೆ ಸಾವಿರಾರು ವರ್ಷಗಳ ಹಿಂದೆಯೇ ಇಂತಹ ಚಿತ್ರಗಳನ್ನು, ಕೆತ್ತನೆಗಳನ್ನು ಕಾಣ್ಬೋದು. ಒಂದು ಹುಡುಗಿಯ ಪ್ರತಿಮೆ ಇದೆ. ಅದರಲ್ಲಿ ಆ ಹುಡುಗಿ ತುಂಡು ಲಂಗವನ್ನು, ಮಿನಿ ಸ್ಕರ್ಟನ್ನು ಧರಿಸಿ ವ್ಯಾನಿಟಿ ಬ್ಯಾಗನ್ನು ಕೂಡ ಹಾಕೊಂಡಿದ್ದಾಳೆ ಅಂತ PM Modi ಹೇಳಿದ್ರು.
Mini Skart ये आधुनिकता की निशानी है। सैकड़ों साल पुराने मंदिर का जो मूर्तियां बनी हैं, उसमें आपको एक मूर्ति वो भी दिखेगी जिसमें Mini Skart पहना है बेटी ने और हाथ में पर्स है, ऐसे लटक रही है।
ಈ ಮೂಲಕ ಬರೀ ರಾಜಕೀಯ, ಆರ್ಥಿಕತೆ ಬಗ್ಗೆ ಮಾತಾಡ್ತಿದ್ದ ಪ್ರಧಾನಿ ಮೋದಿ ಈಗ Modernity ಬಗ್ಗೆ, Fashion ಬಗ್ಗೆ ಹಾಗೂ ದೇಶದ ಸಂಸ್ಕೃತಿಯ ಬಗ್ಗೆ ಒಂದು ವಿಭಿನ್ನವಾದ ಆಯಾಮದಲ್ಲಿ ಮಾತಾಡಿರೋದು ತುಂಬ ಚರ್ಚೆಗಳಿಗೆ ಗ್ರಾಸ ಆಗ್ತಾ ಇದೆ. ಮೋದಿ ಅವರ ಮಾತಿನಿಂದ ಮತ್ತೆ ಸ್ವದೇಶಿ ಸಂಸ್ಕೃತಿ ಯಾವುದು, ವಿದೇಶಿ ಸಂಸ್ಕೃತಿ ಯಾವುದು, ಚಿಕ್ಕ ಬಟ್ಟೆಗಳನ್ನು ಧರಿಸೋದು ತಪ್ಪ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಶುರುವಾಗಿದೆ. ಸಂಪ್ರದಾಯ ಸಂಸ್ಕೃತಿ ಹೆಸರಲ್ಲಿ ಶೋಷಣೆ ಮಾಡೋರ ವಿರುದ್ಧವೂ ಪ್ರಧಾನಿ ಮೋದಿ ಮಾತಿನ ಚಾಟಿ ಬೀಸಿದ್ರ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ನಮ್ಮ ಸಮಾಜ ಇವತ್ತು ಏನಾಗಿದೆ, ಮುಂಚೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಈಗ ವಿಶ್ಲೇಷಣೆ ಆಗ್ತಾ ಇದೆ. ನಾವು ಕೂಡ ಅದನ್ನೆಲ್ಲ ತಿಳ್ಕೋಬೇಕು ತಾನೆ. ಬನ್ನಿ ಹಾಗಾದ್ರೆ ಮೋದಿ ಅವರು ಹೇಳಿರೋ Konark ದೇವಸ್ಥಾನದಿಂದಲೇ ಈ ಚರ್ಚೆಯನ್ನ ಆರಂಭ ಮಾಡೋಣ.
Mini Skart ये आधुनिकता की निशानी है।
ಸ್ನೇಹಿತರೆ, ಮೋದಿ Fashion ಬಗ್ಗೆ ಹೇಳುವಾಗ, ಹುಡುಗಿಯರ ತುಂಡು ಲಂಗದ ಬಗ್ಗೆ ಹೇಳುವಾಗ ಉಲ್ಲೇಖ ಮಾಡಿದ ಕೋನಾರ್ಕ್ನ ದೇವಸ್ಥಾನ ಇದೇನೆ. ಇದೀಗ ಒಡಿಶಾದಲ್ಲಿದೆ. ಇದನ್ನ ತುಂಬಾ ಜನ ಲೈವ್ ಆಗಿನೇ ಹೋಗಿ ನೋಡಿರ್ಬೋದು. ನೋಡಿಲ್ದವರು ಕೂಡ ಇದನ್ನ ಪೇಪರ್ ಮೇಲಾದರೂ ಕೂಡ ನೋಡಿರ್ತೀರಾ, ಟಿವಿಲಾದರೂ ನೋಡಿರ್ತೀರಾ. ಯಾಕಂದ್ರೆ ನಮ್ಮ 10 ರೂಪಾಯಿ ನೋಟಲ್ಲೂ ಕೂಡ Konark ಸೂರ್ಯ ದೇವಸ್ಥಾನದ ಚಿತ್ರ ಇದೆ. ವಿಶ್ವ ಪರಂಪರೆಯ ತಾಣವಾಗಿರೋ ಈ ದೇವಸ್ಥಾನಕ್ಕೆ 800 ವರ್ಷಗಳ ಹಿಸ್ಟ್ರಿ ಇದೆ. ಪೂರ್ವದ ಗಂಗವಂಶದ ಒಂದನೇ ನರಸಿಂಗದೇವ 13ನೇ ಶತಮಾನದಲ್ಲಿ ಕಟ್ಟಿಸಿದ್ರು. ಪೂರ್ವದ ಗಂಗವಂಶ ಅಂದ ತಕ್ಷಣ ನಿಮಗೆಲ್ಲ ಒಂದು ಕ್ಷಣ ನಮ್ಮ ಕರ್ನಾಟಕದ ಗಂಗರು ನೆನಪಾಗಿರಬೇಕು. ಎಸ್, ಅದು ನಮ್ಮ ತಲಕಾಡಿನ ಗಂಗರ ಉತ್ತರಾಧಿಕಾರಿಗಳ ಸಾಮ್ರಾಜ್ಯ. ಈ ಭಾಗಕ್ಕೆ ಹೋಗಿ ರಾಜ್ಯವನ್ನ ಕಟ್ಟಿದ ಪೂರ್ವದ ಗಂಗರು ಅಥವಾ ಈಸ್ಟರ್ನ್ ಗಂಗಾಸ್ ಅಂತ ಕರೆಸ್ಕೊಂಡ್ರು ಇವರು. ಅವರೇ ಇಲ್ಲಿ ದೇವಸ್ಥಾನ ಕಟ್ಟಿದ್ದು. ಅದೇ ಈ ಕೋನಾರ್ಕ್ ಸೂರ್ಯ ದೇವಸ್ಥಾನ. ಸಾಕಷ್ಟು ಬಾರಿ ಆಕ್ರಮಣಕಾರರ ದಾಳಿಗೆ ತುತ್ತಾದ ಈ ದೇಗುಲದಲ್ಲಿ ಇವತ್ತಿಗೂ ವಿಶ್ವದಲ್ಲಿ ಎಲ್ಲೂ ಕಾಣದ ಒಂದಷ್ಟು ಕೆತ್ತನೆಗಳು ಕಾಣಿಸ್ತವೆ. ಭಾರತದ ಸನಾತನ ಧರ್ಮ, ಸನಾತನ ಸಂಸ್ಕೃತಿ, ಜನಜೀವನ, ಹೀಗೆ ಯಾವ ಕ್ಷೇತ್ರದಲ್ಲಿ ಜನ ಯಾವ ರೀತಿ ಬದುಕ್ತಾ ಇದ್ರು ಅನ್ನೋದರ ಚಿತ್ರಣ ಅಲ್ಲಿ ಕ್ಲಿಯರ್ ಆಗಿ ಸಿಕ್ಕಿಬಿಡುತ್ತೆ. ಒಂದು ರೀತಿಯಲ್ಲಿ ಭಾರತದ ಸಂಸ್ಕೃತಿಯ ಬಗ್ಗೆ, ಭಾರತದ ಸಾಮಾಜಿಕ ಪರಿಸ್ಥಿತಿ ಬಗ್ಗೆ ಈ ದೇಗುಲ ಒಳ್ಳೆಯ ಮಾಹಿತಿಯನ್ನ ಕೊಡುತ್ತೆ. ಮನುಷ್ಯ ಮತ್ತು ಸಮಾಜ ಎರಡರ ಬಗ್ಗೆನೂ ಚೆನ್ನಾಗಿ ತೋರಿಸಲಾಗಿದೆ ಮುಕ್ತವಾಗಿ. ಮನುಷ್ಯನ ದೈನಂದಿನ ಜೀವನದ ಆಗು ಹೋಗುಗಳು, ನೀತಿ ನಿಯಮಗಳು, ಬದುಕುವ ರೀತಿ, ಆತನ ಇಷ್ಟ ಕಾಮ ಎಲ್ಲದರ ಬಗ್ಗೆ ಮುಕ್ತವಾಗಿ ಅಲ್ಲಿ ಪಿಕ್ಚರೈಸ್ ಮಾಡಲಾಗಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, 5G ಆಗಿ 6G ಕಡೆಗೆ ಜಗತ್ತು ಮುಖ ಮಾಡಿರೋ ಈಗಿನ ಕಾಲದಲ್ಲೂ ಲೈಂಗಿಕತೆ ಅಂದರೆ ಮುಕ್ತವಾಗಿ ಮಾತಾಡೋಕೆ ಇಡೀ ಸೊಸೈಟಿಗೆ ಹಿಂಜರಿಕೆ ಇದೆ. ಆದರೆ ಅಂದಿನ ಸಮಾಜ ನೋಡಲು ಸಾಧ್ಯವಾಗುವ, ನಿಮಗೆ ನಾವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ ನೋಡಿ, ಈ ಕೆತ್ತನೆಗಳು ಕೋನಾರ್ಕ್ನ ಸೂರ್ಯ ದೇವಸ್ಥಾನದಲ್ಲಿರೋವು. ಅದೇ ದೇಗುಲದ ಬಗ್ಗೆ PM Modi ಮಾತಾಡಿ ಭಾರತದ Fashion ಇಂಡಸ್ಟ್ರಿ ಬಗ್ಗೆ ಒಂದು ಗಮನಾರ್ಹವಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ PM Modi Konark ಬಗ್ಗೆ ಮಾತಾಡ್ತಿರೋದು ಇದೇ ಮೊದಲ ಬಾರಿ ಏನಲ್ಲ. ಈ ಹಿಂದೆ G20 ಶೃಂಗಸಭೆ ಆದಂಥ ಟೈಮ್ನಲ್ಲೂ ಅತಿಥಿಗಳಿಗೆ ಸ್ವಾಗತ ಕೋರುವಾಗ ಪ್ರಧಾನಿ ಹಾಗೂ ಬೇರೆ ದೇಶದ ಗೆಸ್ಟ್ಗಳನ್ನ welcome ಮಾಡಿದಾಗ ವೇದಿಕೆ ಹಿಂಬದಿಯಲ್ಲಿ ಕೋನಾರ್ಕ್ ಸೂರ್ಯ ದೇವಸ್ಥಾನದ ಪಿಕ್ಚರನ್ನೇ ಇಡ್ಲಾಗಿತ್ತು. ಅಷ್ಟು ಇಂಪಾರ್ಟೆಂಟ್ ದೇಗುಲ ಇದು. ಇಲ್ಲಿ PM Modi ಅವರ ಹೇಳಿಕೆ ಮೇಲ್ನೋಟಕ್ಕೆ ಭಾರತದ ಸಂಸ್ಕೃತಿಯ ಬಗ್ಗೆ ಹೇಳಿಕೆ ಅನಿಸ್ಬೋದು. ಆದರೆ ಈ ಮಾತು ಇವತ್ತಿನ ಸಮಾಜದ ಕಾಮುಕ ಕಣ್ಣುಗಳನ್ನು ಟೀಕೆ ಮಾಡದ ಹಾಗೂ ಕೂಡ ಇದೆ. ಹಾಗೂ ಸಂಸ್ಕೃತಿ ರಕ್ಷಕರ ಹೆಸರಲ್ಲಿ ದಾಳಿ ಮಾಡೋರಿಗೆ ಚಾಟಿ ಏಟನ್ನ ಕೊಟ್ಟ ಹಾಗೂ ಕೂಡ ಇದೆ. ಎರಡೂ ಆಯಾಮ ಇದೆ. ಯಾಕಂದ್ರೆ ಇವತ್ತು ಭಾರತದಲ್ಲಿನ ಸಾಮಾಜಿಕ ಪರಿಸ್ಥಿತಿ ಎಷ್ಟು ಚೇಂಜ್ ಆಗಿದೆ ಅಂದ್ರೆ, ಇವತ್ತಿನ ಜನರೇಷನ್ ಈ ಹಿಂದಿನ ನಮ್ಮದೇ ದೇಶದ ಸಂಸ್ಕೃತಿಗಳ ಬಗ್ಗೆ ಅಧ್ಯಯನ ಮಾಡಿದ್ರೆ ನಿಜಕ್ಕೂ ಆಶ್ಚರ್ಯ ಪಡ್ತಾರೆ. ಅಷ್ಟು ಓಪನ್ ಸೊಸೈಟಿ ಇತ್ತು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ. ಈಗ ಒಬ್ಬ ವ್ಯಕ್ತಿಯನ್ನ ಅವರು ಹಾಕೋ ಉಡುಪುಗಳಿಂದಲೇ ಅಳೆಯುವ ಮನಸ್ಥಿತಿ ಇದೆ. ಭಾರತದಲ್ಲಿತ್ತು ಓಪನ್ ಸೊಸೈಟಿ. ಸ್ನೇಹಿತರೆ, ದೂರದ Konark ಹೋಗಬೇಡಿ, ನಿಮ್ಮ ಊರಲ್ಲಿ, ನಿಮ್ಮ ಅಕ್ಕಪಕ್ಕದ ಊರಲ್ಲಿರೋ ಒಂದಷ್ಟು ಹಳೆ ಕಾಲದ ದೇವಸ್ಥಾನಗಳ ಕಡೆಗೆ ಮುಖ ಮಾಡಿ. ಯಾವುದಾದ್ರೂ ಸನಾತನ ಸಂಸ್ಕೃತಿಯ ಸ್ಮಾರಕಗಳನ್ನು ಹೋಗಿ ನೋಡಿ. ಅಲ್ಲಿರೋ ಕೆತ್ತನೆಗಳಲ್ಲಿ ಮನುಷ್ಯ ಜೀವನದ ಆಹಾರ ಕ್ರಮದಿಂದ ಹಿಡಿದು, ರಾಜನೀತಿಯಿಂದ ಹಿಡಿದು, ಅಥವಾ ಸೈನಿಕ ವಿಚಾರಗಳಿಂದ ಹಿಡಿದು ಕಾಮದ ತನಕ ಎಲ್ಲವನ್ನ ದೇವಸ್ಥಾನಗಳ ಗೋಡೆ ಮೇಲೆ, ಬೇರೆ ಎಲ್ಲ ಒಂದೇನೋ ಶೋಕಿ ಕೆತ್ತಿರೋದಲ್ಲ, ದೇವಸ್ಥಾನಗಳ ಗೋಡೆ ಮೇಲೆ, ದೇವಸ್ಥಾನಗಳಲ್ಲಿ ಶಿಲ್ಪಕಲೆಗಳಲ್ಲಿ ಅದನ್ನು ಕೆತ್ತಿ ಪ್ರದರ್ಶಿಸಿದ್ದಾರೆ ಜೋರಾಗಿ. ಯಾವುದನ್ನು ಮುಚ್ಚಿಟ್ಟಿಲ್ಲ. ಇನ್ಫ್ಯಾಕ್ಟ್ ಅಲ್ಲಿ ಮುಚ್ಚಿಡೋಕೆ ಜಾಗನೇ ಇರ್ತಿರ್ಲಿಲ್ಲ. ಹೊಯ್ಸಳರ ಕಾಲದ ಬೇಲೂರು ದೇವಸ್ಥಾನಕ್ಕೆ ಹೋದ್ರೆ, ಸೋಮನಾಥಪುರಕ್ಕೆ ಹೋದ್ರೆ, ಪ್ರಾಚೀನ ಭಾರತದ ಯಾವುದೇ ದೇಗುಲಕ್ಕೆ ಹೋದ್ರೆ ಅಲ್ಲಿ ಎಲ್ಲವನ್ನು ತೋರಿಸಲಾಗಿದೆ. ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರನನ್ನು ನೋಡಿದ್ರೆ ಅಲ್ಲೂ ಕೂಡ ಭಾರತದ ಸಂಸ್ಕೃತಿ ಮತ್ತು ಸಮಾಜ ಎಷ್ಟು ಓಪನ್ ಮೈಂಡೆಡ್ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಇವತ್ತಿಗೂ ಅಲ್ಲಿ ಕುಟುಂಬ ಸಮೇತರಾಗಿ ಹೋಗಿ ಕೈ ಮುಗಿದು ಭಕ್ತಿ ಭಾವದಿಂದ ನೋಡಿ ವಾಪಸ್ ಬರ್ತಾರೆ. ಗೊಮ್ಮಟೇಶ್ವರ ಮೂರ್ತಿ ಕಟ್ಟಿದ್ದು ಸಾವಿರಾರು ವರ್ಷಗಳ ಹಿಂದೆ. ಸ್ನೇಹಿತರ, ಒಂದು ಕಾಲದಲ್ಲಿ ಹುಡುಗಿಯರು ಸ್ಕರ್ಟ್ ಅಲ್ಲ, ಅದಕ್ಕಿಂತಲೂ ಕಮ್ಮಿ ಬಟ್ಟೆಗಳನ್ನ ಧರಿಸಿ ಸಮಾಜದಲ್ಲಿ ಉತ್ತಮ ಸ್ಥಾನವನ್ನ ಹೊಂದಿದ್ರು. ವೇಶ್ಯಾವೃತ್ತಿಗೆ ಸಾಕಷ್ಟು ದೇಶಗಳು ಇವಾಗ ಕಾನೂನು ಮಾನ್ಯತೆಯನ್ನ ಕೊಡ್ತಿವೆ. ಆದ್ರೆ ಅಂದಿನ ಕಾಲದಲ್ಲಿ ವೇಶ್ಯಾವೃತ್ತಿಗೂ ಸಾಕಷ್ಟು ಗೌರವ ಕೊಡ್ಲಾಗ್ತಾ ಇತ್ತು ಅಂತ ಇತಿಹಾಸದ ಪುಟದಲ್ಲಿ ನಮಗೆ ಆಧಾರ ಸಿಗುತ್ತೆ. ಸ್ನೇಹಿತರೆ, ಈ ರೀತಿಯ ಕೆತ್ತನೆಗಳನ್ನ ದೇವಸ್ಥಾನದಲ್ಲಿ ಅಂದಕ್ಕೋ ಚಂದಕ್ಕೋ ಕೆತ್ತಿರೋದಲ್ಲ, ಅಥವಾ ರಾಜ ಮಹಾರಾಜರ ತೆವಲುಗಳನ್ನ ತೃಪ್ತಿಪಡಿಸೋಕೆ ಕಲಗಾರ ಕೈಚಳಕ ತೋರಿಸೋಕೆ ಮಾಡಿರೋದು ಅಲ್ಲ. ಆ ಸಾಧ್ಯತೆ ಸ್ವಲ್ಪ ಇದ್ದರೂ ಕೂಡ ಅವತ್ತಿನ ಜನಜೀವನದ ಬಗ್ಗೆ, ಸಮಾಜದ ಸ್ಥಿತಿಯ ಬಗ್ಗೆ ಅದು ಹೇಳುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ದೇವಸ್ಥಾನಗಳು ಅಂದರೆ ಇವತ್ತಿಗೂ ಅವತ್ತಿಗೂ ಹೆಚ್ಚಿನ ಜನ ಭೇಟಿ ಕೊಡೋ ಜಾಗ. ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಎಲ್ಲರೂ ಅಲ್ಲಿಗೆ ಭೇಟಿ ಕೊಡ್ತಾರೆ, ತುಂಬಾ ಶ್ರದ್ಧೆಯಿಂದ ಭೇಟಿ ಕೊಡ್ತಾರೆ. ಅಂತಹ ಜಾಗದಲ್ಲೇ ಇವತ್ತಿನ ಜನಕ್ಕೆ ಅಶ್ಲೀಲ ಛೀ ಎನಿಸುವ ಕೆತ್ತನೆಗಳನ್ನು ಕೆತ್ತಲಾಗಿದೆ. ಅವತ್ತು ಅದು ಮನುಷ್ಯನಿಗೆ ಅಶ್ಲೀಲ ಆಗಿರಲಿಲ್ಲ, ಅದು ಜೀವನದ ಭಾಗ ಆಗಿತ್ತು ಅನ್ನೋದು ಇದರಲ್ಲಿ ಸ್ಪಷ್ಟವಾಗುತ್ತೆ. ನಿಮಗೆ ಗೊತ್ತಿರಲಿ, ಕೇವಲ ಮಹಿಳೆಯರು ಮಾತ್ರ ಅಲ್ಲ, ಗೊಮಟೇಶ್ವರ ಮಾತ್ರ ಅಲ್ಲ, ನಿಮಗೆ ಹಳೆ ಕಾಲದ ಯಾವುದೇ ಚಿತ್ರ ಅಥವಾ ಕೆತ್ತನೆಗಳನ್ನು ನೋಡಿದ್ರು ಕೂಡ ಪುರುಷರು ಶರ್ಟ್ಲೆಸ್ ಆಗೇ ಇರ್ತಾರೆ. ಅದರಲ್ಲಿ ದೇಹದ ಮೇಲಿನ ಭಾಗವನ್ನು ಕವರ್ ಮಾಡ್ತಾ ಇರಲಿಲ್ಲ. ಒಂದೆರಡು ಹಾರಗಳನ್ನು ಹಾಕೊಳ್ತಾ ಇದ್ದಿದ್ದು, ಆಭರಣಗಳಿದ್ರೆ ಧರಿಸ್ತಾ ಇದ್ದಿದ್ದು ಬಿಟ್ರೆ ಅಪ್ಪರ್ ಬಾಡಿಯನ್ನು ಕವರ್ ಮಾಡ್ತಿರ್ಲಿಲ್ಲ. ಶರ್ಟ್ಲೆಸ್ ಅನ್ನೋದು ಇವಾಗ Fashion. ಶಾರುಖ್ ಖಾನ್, ಅಮೀರ್ ಖಾನ್ ಯಾವುದೋ ಒಂದು ಎರಡು ಸೀನಿಗೆ ಮಸಲ್ ಹಿಂಗೆ ಹಿಂಗೆ ಮಾಡ್ಕೊಂಡು ಬಂದರೆ ಸಲ್ಮಾನ್ ಖಾನ್ ಅದು ಒಂದು ಆ ಸೀನ್ಗೋಸ್ಕರ ಕಿಕ್ ಕೊಡೋಕ್ಕೋಸ್ಕರ ಮಾಡಿದ್ರು ಅಂತ, ಶರ್ಟ್ಲೆಸ್ ಸೀನ್ ಮಾಡಿದ ರೀ ಅಂತ. ಆದರೆ ಅಂದಿನ ಕಾಲದಲ್ಲಿ ಇಡೀ ಸೊಸೈಟಿಯೇ ಟಾಪ್ಲೆಸ್ ಆಗಿತ್ತು. ಅಪ್ಪರ್ ಬಾಡಿಯನ್ನು ಅವರು ಕವರೇ ಮಾಡ್ತಿರ್ಲಿಲ್ಲ ಅನ್ನೋದು ತುಂಬ ಕ್ಲಿಯರ್ ಆಗಿ ನಮಗೆ ಎಲ್ಲ ಕಡೆ ಉಲ್ಲೇಖಗಳು ಸಿಗುತ್ತೆ. ಅಷ್ಟು ಮಾತ್ರ ಅಲ್ಲ, ಸಾಹಿತ್ಯಕ್ಕೆ ಹೋಗಿ ನೀವು ಸಾಹಿತ್ಯಕ್ಕೆ ಹೋಗಿ ನೋಡಿದಾಗ ವೈದ್ಯ ಶಾಸ್ತ್ರದಿಂದ ಹಿಡಿದು ವಾತ್ಸಾಯನನ ಕಾಮಶಾಸ್ತ್ರ ತನಕ ಎಲ್ಲ ರೀತಿಯ ಸಾಹಿತ್ಯ ರಚನೆಯಾಗೋಕೆ ಅಂದು ಸಮಾಜದಲ್ಲಿ ಪ್ರೋತ್ಸಾಹ ಇತ್ತು. ಭಾರತದ ಸಂಸ್ಕೃತಿ ಬದಲಾಗಿದೆ ಹೇಗೆ? ಇದಕ್ಕೆ ಒಂದು ಉತ್ತರ ಇಲ್ಲ. ಆಯಾ ಕಾಲದ ರಾಜಕೀಯ ಪರಿಸ್ಥಿತಿ ಮತ್ತು ಸಾಂಸ್ಕೃತಿಕ ಹೇರಿಕೆಗಳು ಕಾಲಕ್ರಮೇಣ ಅಂದಿನ ಸಮಾಜದಕ್ಕೆ ಹೊಂದಿಕೊಂಡ ರೀತಿ ಭಾರತದ ಸಂಸ್ಕೃತಿ ಬದಲಾಗೋಕೆ ಕಾರಣ ಅಂತ ಹೇಳ್ತಾರೆ. ಅದರಲ್ಲೂ ಹೊರಗಿನಿಂದ ಬಂದ ಆಕ್ರಮಣಕಾರರು ಇಲ್ಲಿನ ಸಂಸ್ಕೃತಿ ವಿರುದ್ಧ ಯುದ್ಧ ಸಾರಿ ಇಲ್ಲಿ ಅವರ ಸಂಸ್ಕೃತಿಗಳನ್ನು ಹೇರಿದ ಕಾರಣ ಭಾರತದ ಸಂಸ್ಕೃತಿಯಲ್ಲಿ ಬದಲಾವಣೆ ಆಯಿತು ಅನ್ನೋ ವಾದ ಕೂಡ ಇದೆ. ಅದು ಮೊಘಲ್ಸ್ ಆಗಿರ್ಬೋದು, ಬ್ರಿಟಿಷ್ ಆಗಿರ್ಬೋದು, ಅವರೆಲ್ಲರೂ ಅವರ ಸಂಸ್ಕೃತಿಯನ್ನು ಭಾರತದ ಮೇಲೆ ಹೇರಿದ್ರು. ಹೀಗಾಗಿ ಉಡುಪಿನಿಂದ ಉಪಹಾರದ ತನಕ ಭಾರತೀಯರ ಸಾಮಾಜಿಕ ಜೀವನದಲ್ಲಿ ಬದಲಾವಣೆ ಆಯಿತು ಅನ್ನೋದು ವಿದ್ವಾಂಸರ ಒಪಿನಿಯನ್.
ಇನ್ನು ಈ ಸಾಂಸ್ಕೃತಿಕ ಬದಲಾವಣೆಯೇ ನಮ್ಮಲ್ಲಿ ಸಂಕೀರ್ಣ ಸಮಾಜ ನಿರ್ಮಾಣ ಆಗೋಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಾಗುತ್ತೆ. ಇದರ ಪರಿಣಾಮ ಈ ರೀತಿ ಸಮಾಜ ನೋಡ್ತಾ ಇದ್ದೀವಿ. ಚಿಕ್ಕ ಬಟ್ಟೆಯನ್ನು ಧರಿಸಿದ್ರೆ, ಓ ಇವರು ತುಂಬ ಹೈಫೈ, ತುಂಬ ಮುಂದುವರೆದಿದ್ದಾರೆ, ಓ ಫುಲ್ ಹಾಳಾಗಿ ಹೋಗ್ಬಿಟ್ಟಿದ್ದಾಳೆ ಇವಳು, ಅದು ಗಂಡಸಾಗಿರ್ಬೋದು ಹೆಂಗಸಾಗಿರ್ಬೋದು, ಈ ರೀತಿ ಕಾಮೆಂಟ್ಗಳನ್ನು ಮಾಡಲಾಗುತ್ತೆ. ಮಾಡ್ರನ್ ಬಿಡ್ರಿ, ಇವ್ರು ಕೈ ತಪ್ಪು ಹೋಗ್ಬಿಟ್ರು ಬಿಡ್ರಿ ಅಂತ ಹೇಳಲಾಗತ್ತೆ. ಕಾಮದ ಕಣ್ಣುಗಳು ಕಾಮದ ಕಣ್ಣಿನಿಂದ ಅವ್ರನ್ನ ನೋಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ದಾಳಿಗಳನ್ನು ಮಾಡ್ತಾರೆ, ಅತ್ಯಾಚಾರಗಳನ್ನು ಮಾಡ್ತಾರೆ. ಈ ದೇಶದಲ್ಲಿ ಅತಿ ಹಿರಿಯ ರಾಜಕಾರಣಿ ಅಂತ ಕರೆಸ್ಕೊಂಡವರು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಲೆವೆಲ್ಗೆ ಹೋದವರು, ಈ ರೀತಿ ತುಂಡು ಉಡುಗೆ ತೊಟ್ಕೊಂಡು ಹೋದರೆ ಹುಡುಗರು ಕೆರಳಿ ಅತ್ಯಾಚಾರ ಮಾಡಲ್ವಾ ಅಂತ ಹೇಳೋ ಮಟ್ಟಿಗೆ ನಮ್ಮ ಸಮಾಜ ಕೆಟ್ಟ ಮನಸ್ಥಿತಿಯನ್ನು, ಕೊಳಕನ್ನು ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಈಗ ಬಟ್ಟೆ ಧರಿಸಿರಲಿ, ತುಂಡು ಬಟ್ಟೆ ಧರಿಸಿರಲಿ, ಪೂರ್ತಿ ಬಟ್ಟೆಯನ್ನೇ ಧರಿಸದೇ ಇರಲಿ, ಅದು ಅವರ ದೇಹ, ನನ್ನದಲ್ಲ. ನಾನು ಆ ದೇಹವನ್ನು, ಆ ದೇಹದ ಅಥವಾ ದೇಹದ ಒಳಗೆ ವಾಸಿಸಿರೋ ಮನಸ್ಸಿನ ಪರ್ಮಿಷನ್ ಪಡೆದೆ ಮುಟ್ಟೋ ಹಾಗಿಲ್ಲ ಅಥವಾ ಅತಿಕ್ರಮಣ ಮಾಡೋ ಹಾಗಿಲ್ಲ ಅನ್ನೋ ಕಾಮನ್ ಸೆನ್ಸ್ ಇಂದಿನ ಸೊಸೈಟಿಗೆ ಕಮ್ಮಿಯಾಗಿದೆ. ಇಂಥ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಗಳು ಖುದ್ದು ಈ ತುಂಡು ಲಂಗದ ಬಗ್ಗೆ ಮಾತಾಡಿರೋದು, Mini Skart ಬಗ್ಗೆ ಮಾತಾಡಿರೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತಾ ಇದೆ. ಅವ್ರು ಏನು ಹೇಳಿದ್ದಾರೆ? ಇದೇನು Modernity, ಇದೇನು ತುಂಬ ಬೇರೆ ಕಲ್ಚರು, ಹಾಗೇನೂ ಅಲ್ಲ. ನಮ್ಮ ಸಂಸ್ಕೃತಿಯಲ್ಲೇ ಸಾವಿರಾರು ವರ್ಷಗಳ ಹಿಂದೆನೇ ತುಂಡು ಲಂಗವನ್ನು ಧರಿಸಿ ಕೈಯಲ್ಲಿ ವ್ಯಾನಿಟಿ ಬ್ಯಾಗ್ ಹಾಕೊಂಡು ಹೋಗ್ತಿರೋ ಹುಡುಗಿಯ ಚಿತ್ರಣವನ್ನು ಕಲ್ಲಿನಲ್ಲೇ ಕೆತ್ತಿಯಲ್ಲಿಟ್ಟಿದ್ದಾರೆ ಅಂತ PM Modi ಹೇಳಿದ್ದಾರೆ. ಇದು ನಮ್ಮ ಸಂಸ್ಕೃತಿಯ ಭಾಗನೇ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಈ ಮೂಲಕ ಕಾಮುಕ ಕಣ್ಣುಗಳಿಗೂ ಒಂದು ಸಂದೇಶ ಇದೆ ಅಲ್ಲಿ. ಜೊತೆಗೆ ಕಾಮುಕ ಕಣ್ಣುಗಳು ಅಲ್ಲದೆ ಹೋದರೂ ಕೂಡ ಸಂಪ್ರದಾಯದ ಹೆಸರಲ್ಲಿ ಇಂಥವರನ್ನ ಟಾರ್ಗೆಟ್ ಮಾಡೋರಿಗೂ ಅಲ್ಲಿ ಸಂದೇಶ ಇದೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.